ಬಿಗ್ ಬಾಸ್ನ ಲೈವ್ ಅಪ್ಡೇಟ್ಗೆ ನಿಮಗೆಲ್ರಿಗೂ ಸ್ವಾಗತ ಸ್ನೇಹಿತರೆ. ಇದು ರಾತ್ರಿಯ ಒಂದು ಲೈವ್ ಆಗಿರುತ್ತೆ. ಇಲ್ಲಿ ರಾತ್ರಿ ಎಲ್ಲರೂ ಇನ್ನೂ ಲೈಟ್ಸ್ ಆಫ್ ಹಾಕಿಲ್ಲ, ಸುಮ್ಮನೆ ಊಟ ಮಾಡ್ಕೊಂಡು ಡಿಸ್ಕಸ್ ಮಾಡ್ಕೊಂಡು ಕೂತಿದ್ದಾರೆ. ಇಲ್ಲಿ ಸಂಗೀತ, ಮೈಕಲ್ಲು, ತುಕಾಲಿ ಸಂತೋಷು, ಕಾರ್ತಿಕು, ವರ್ತೂರ್ ಸಂತೋಷು, ವಿನಯ್, ಆಮೇಲೆ ನಮ್ರತಾ ಎಲ್ಲರೂ ಕೂತಿದ್ದಾರೆ. ಕೂತ್ಕೊಂಡ್ಬಿಟ್ಟು ಹಂಗೆ ಮಾತಾಡ್ತಾ ಇದ್ದಾರೆ. ಇವತ್ತಿನ ಟಾಸ್ಕ್ ಚೆನ್ನಾಗಿತ್ತು, ನಾಳೆ ಕಿಚ್ಚ ಸುದೀಪ್ ಅವರು ಬರ್ತಾರೆ, ಅದ್ರ ಬಗ್ಗೆನೂ ಫುಲ್ ಡಿಸ್ಕಸ್ ಎಲ್ಲ ಮಾತಾಡ್ತಾ ಇದ್ದಾರೆ. ಕಿಚ್ಚ ಸುದೀಪ್ ಅವರು ಯಾವ ಲುಕ್ನಲ್ಲಿ ಬರ್ತಾರೆ ಅದು ಕೂಡ ಸಖತ್ತಾಗಿದೆ. ಕಿಚ್ಚ ಸುದೀಪ್ ಅವ್ರು ಕೊಟ್ಟಂಥ ಬಟ್ಟೆಗಳನ್ನೇ ಉಟ್ಕೊಂಡು ಬರಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಇಲ್ಲಿ ವಿನಯ್ ಅವ್ರು ಹೇಳ್ತಾ ಇರ್ತಾರೆ. ಆವಾಗ ನೆಕ್ಸ್ಟ್ ಟರ್ನ್ ಸಂಗೀತ ಅವರು ಸಡನ್ನಾಗಿ ಪ್ರತಾಪ್ ಅವರ ವಿಚಾರನ ತೆಗಿತಾರಂತಲೇ ಹೇಳ್ಬೋದು. ಪ್ರತುಗೆ ಅದು ಹೆಂಗೆ ಫುಡ್ ಪಾಯ್ಸನ್ ಆಯಿತು ಅಂತ ಗೊತ್ತಾಗ್ತಾ ಇಲ್ಲ. ಅವನು ನಾನು ಕ್ಯಾಪ್ಟನ್ ಆಗಿದ್ದೆ ತುಂಬ ಖುಷಿ ಪಡ್ತಾ ಇದ್ದ. ಬಟ್ ಕೆಲವೊಂದು ವಿಷಯಗಳು ಅವನ ಬಗ್ಗೆ ನನಗೆ ತುಂಬ ಅಸಮಾಧಾನ ಇದೆ. ಏನೂ ಮಾತು ಕೇಳಲ್ಲ, ಒಂದೊಂದು ಸರ್ತಿ ತುಂಬಾ ಕೋಪ ಮಾಡ್ಕೋತಾನೆ. ಒಂಥರ ಮೂಡ್ ಸ್ವಿಂಗ್ಸ್ ಥರ ಆಗಿಬಿಟ್ಟಿತ್ತು ಅವನ ತಲೆ, ಒಂಥರ ಆಡ್ತಾಯಿದ್ದ, ಒಂದು ಮಾತು ಕೇಳ್ತಾ ಇರಲಿಲ್ಲ. ಅವ್ನು ಟಾಸ್ಕಲ್ಲಿ ಸೆಲೆಕ್ಟ್ ಮಾಡಿಲ್ಲ ಅಂತ ಒಂದೇ ವಿಚಾರಕ್ಕೆ ಒಂದು ಸ್ವಲ್ಪ ಮುಖ ಎತ್ತು ಕೂಡ ನೋಡಿಲ್ಲ ನನಗೆ ಗೊತ್ತಾ. ಮುಖ ಎತ್ತು ಕೂಡ ನೋಡ್ತಾ ಇರಲಿಲ್ಲ, ಮಾತಾಡಿದ್ರು ಹ್ಞೂ ಹಾಂ ಎರಡೇ ಅಂತಿದ್ದ. ಆಮೇಲೆ ಮಾರ್ನಿಂಗ್ ಡ್ಯಾನ್ಸ್ ಅಂತೂ ಮೊದಲಿಂದ ಮಾಡಲ್ಲ, ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ ಅವನಿಗೆ. ಊಟ ಮಾಡೋ ಕರೆಕ್ಟಾಗಿ ಊಟ ಮಾಡಂದರೆ ಊಟನೂ ಮಾಡಲ್ಲ, ಎಷ್ಟಂತ ಹೇಳೋಕ್ಕಾಗುತ್ತೆ. ಅದಕ್ಕೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ ಅವನ ಬಗ್ಗೆ. ಅವ್ರು ಏನಾದರೂ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಕೂತಿದ್ದೆ ಅಂತ ಇಲ್ಲಿ ಸಂಗೀತ ಅವರು ಒಂಥರ ಹೆಂಗೆ ಮಾತಾಡ್ತಾಯಿದ್ರು ಕೇರ್ಲೆಸ್ ಆಗಿ, ತಮ್ಮ ತಮ್ಮ ಅಂದ್ಬಿಟ್ಟು. ಆ್ಯಕ್ಚುಲಿ ಕೆಲವೊಂದು ವಾರ ಅವ್ರ ಜೊತೆ ಇದ್ದಿದ್ದಕ್ಕೆ ಅಷ್ಟೊಂದು ಸಂಗೀತಗೆ ಓಟ್ ಬಿದ್ದಿರೋದು. ಪ್ರತಾಪ್ ಸಂಗೀತ ಒಂದು ವಾರ ಕಂಪ್ಲೀಟಾಗಿ ಜೊತೇಲೇ ಇದ್ರಲ್ಲ, ಇವಾಗ ನೋಡಿ ಅಷ್ಟೇ ಯೂಸ್ ಮಾಡಿಕೊಂಡು ಬಿಡ್ತಾ ಇರ್ತಾರೆ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ. ಸಖತ್ ತಲೆ ಇದೆ ಸಂಗೀತಗೆ, ಯಾವ ಟೈಮಲ್ಲಿ ಹೆಂಗೆ ಹೆಂಗೆ ಇರ್ಬೇಕಂತ. ಇಲ್ಲಿ ನೋಡಿದ್ರೆ ಹೆಂಗೆ ಮಾತಾಡ್ತಿದಾರೆ ನೋಡಿ, ಅಷ್ಟು ಸ್ವಲ್ಪ ಕಾಳಜಿ ತೋರಿಸ್ತಾಯಿಲ್ಲ. ಪ್ರತಾಪ್ ಸೇಫಾಗಿ ಬರಲಿ, ಅದೇನು ಮಾತೇ ಇಲ್ಲ.